Praise the Lord. ಪ್ರತಿಯೊಬ್ಬರ ಜೀವಿತದಲ್ಲಿ ಶೋಧನೆ ಕಾಲ ಅಥವಾ ಹೋರಾಟದ ಸಮಯ ಬಂದೇ ಬರುತ್ತೆ. ಈ ಹೋರಾಟ ಬಂದಾಗ ಅಥವಾ ಶೋಧನೆಯ ಸಮಯದಲ್ಲಿ ನಾವೇನು ಮಾಡಬೇಕು? ಏನು ಮಾಡಬೇಕಪ್ಪ ಅಂತಂದರೆ ಎರಡು ಮುಖ್ಯವಾದ ಕಾರ್ಯಗಳನ್ನು ಮಾಡಬೇಕು. ಮೊದಲನೇದಾಗಿ ದೇವರನ್ನು ಆರಾಧನೆ ಮಾಡಬೇಕು. ಭಾನುವಾರ ಆಲಯಕ್ಕೆ ಹೋಗಿ ಆರಾಧನೆ ಮಾಡುವುದು ಅಷ್ಟೇ ಅಲ್ಲ, ಮನೆಯಲ್ಲಿರುವಾಗ ಅಟ್ಲೀಸ್ಟ್ ದಿನಕ್ಕೆ 1 ಗಂಟೆ ಆದರೂ ಚೆನ್ನಾಗಿ ಸ್ತುತಿ ಗೀತೆಗಳನ್ನು, ಆರಾಧನೆಯ ಗೀತೆಗಳನ್ನು ಹಾಡಿ ದೇವರನ್ನು ಆರಾಧನೆ ಮಾಡಬೇಕು. ಸತ್ಯವೇದದಲ್ಲಿ ಯೆಹೋಷಾಫಾಟ ಎಂಬ ಅರಸನಿಗೆ ವಿರುದ್ಧವಾಗಿ 3 ಸೈನ್ಯದವರು ಯುದ್ಧಕ್ಕೆ ಬಂದಾಗ ಯೆಹೋಷಾಫಾಟ ಮತ್ತು ಅವನ ಸೈನ್ಯದವರು ದೇವರನ್ನ ಆರಾಧಿಸಿದರು. ಆಗ ಅವನಿಗೆ ವಿರುದ್ಧವಾಗಿ ಬಂದ ಶತ್ರು ಸೇನೆಗಳಲ್ಲಿ ಒಬ್ಬರನ್ನೊಬ್ಬರು ಅವರೇ ಹೊಡೆದಾಡಿ ಸತ್ತು ಹೋಗ್ತಾರೆ. ನಂತರ ಯೆಹೋಷಾಫಾಟ ಮತ್ತು ಸೈನ್ಯದವರು ಹೋಗಿ ನೋಡಿದಾಗ ಅವರಲ್ಲಿ ಜೀವದಿಂದಿರುವವರು ಒಬ್ಬರೂ ಇರಲಿಲ್ಲ, ಎಲ್ಲರೂ ಸತ್ತು ಹೋಗಿದ್ರು. ನೋಡಿ, ಅವರು ಯುದ್ಧನೇ ಮಾಡಲಿಲ್ಲ, ಆರಾಧನೆ ಮಾಡಿ ಶತ್ರುಗಳನ್ನು ಜಯಿಸಿದರು. ಹಾಗೆಯೇ ಪೌಲ ಮತ್ತು ಸೀಲರನ್ನ ಚೆನ್ನಾಗಿ ಹೊಡೆದು ಅವರ ಕೈಕಾಲುಗಳಿಗೆ ಕೋಳೆಗಳನ್ನು ಬಿಗಿದು ಅವರನ್ನು ಸೆರೆಮನೆಯಲ್ಲಿ ಬಂಧಿಸಿದರು. ಆ ಸಮಯದಲ್ಲಿ ಅವರು ದೇವರಿಗೆ ಸ್ತುತಿ ಪದಗಳನ್ನು ಹಾಡಿ ಆತನನ್ನು ಆರಾಧಿಸಿದರು. ಆಗ ಸೆರೆಮನೆಯಲ್ಲಿ ಮಹಾ ಭೂಕಂಪ ಉಂಟಾಗಿ ಸೆರೆಮನೆಯಲ್ಲಿ ಇದ್ದವರ ಎಲ್ಲ ಬೇಡಿಗಳು ಕಳಚಿಬಿದ್ದವು, ಎಲ್ಲ ಕಟ್ಟುಗಳು ಬಿಚ್ಚಿ ಹೋದವು. ಆದರೆ ಯಾರಿಗೂ ಯಾವ ಅಪಾಯವೂ ಆಗಲಿಲ್ಲ. ನೋಡಿ, ಅವರು ಆರಾಧನೆ ಮಾಡಿದಾಗ ಅವರಿಗೆ ಹಾಕಿದ ಬೇಡಿಗಳು ಕಳಚಿ ಬಿದ್ದವು. ಹಾಗೆಯೇ ಸೆರೆಮನೆಯಲ್ಲಿ ಇದ್ದವರೆಲ್ಲರ ಬೇಡಿಗಳು ಸಹ ಕಳಚಿ ಬಿದ್ದವು. ಅಂದರೆ ಆರಾಧನೆಯಲ್ಲಿ ಒಂದು ಬಿಡುಗಡೆ ಇದೆ, ಒಂದು ಬಲ ಇದೆ ಅನ್ನೋದನ್ನು ಈ ಮೂಲಕ ತಿಳ್ಕೋಬಹುದು. ಹಾಗೆಯೇ ಹೋರಾಟ ಬಂದಾಗ ಮಾಡಬೇಕಾದ ಎರಡನೆಯ ಕಾರ್ಯ ದೇವರ ವಾಕ್ಯಗಳನ್ನು ಅರಿಕೆ ಮಾಡಬೇಕು. ದಾವೀದನಿಗೆ ಅನೇಕ ಹೋರಾಟಗಳು ಬಂದಾಗ ಅವನು ದೇವರನ್ನೇ ಆಶ್ರಯಿಸಿಕೊಂಡು ಅರಿಕೆ ಮಾಡಿದ. ಯೇಸು ಕ್ರಿಸ್ತನನ್ನು ಶೋಧಿಸಲು ಶೋಧಕನು ಆತನ ಬಳಿಗೆ ಬಂದಾಗ ದೇವರು ವಾಕ್ಯಗಳನ್ನು ಉಪಯೋಗಿಸಿ ಸೈತಾನನನ್ನು ಸೋಲಿಸಿದನು. ಹಾಗೆಯೇ ನಿಮ್ಮ ಶೋಧನೆಯ ಕಾಲದಲ್ಲಿ ಅಥವಾ ಹೋರಾಟದ ಸಮಯದಲ್ಲಿ ದೇವರನ್ನು ಆರಾಧಿಸುವುದರ ಮೂಲಕ ಮತ್ತು ದೇವರ ವಾಕ್ಯಗಳನ್ನು ಅರಿಕೆ ಮಾಡುವುದರ ಮೂಲಕ ವೈರಿಯನ್ನು ಸೋಲಿಸಿ ಜಯಭರಿತ ಕ್ರಿಸ್ತಿಯ ಜೀವಿತವನ್ನು ಜೀವಿಸಿ. ಆಮೇನ್.